ವಿದ್ಯಾರ್ಥಿಗಳಿಗೆ ಓದಕ್ಕೆ ಪೂರಕ ವಾತಾವರಣ ಕಲ್ಪಿಸಿಕೊಡುವಂತಹ ಕಾಲೇಜುಗಳಲ್ಲಿ ಮಹಾದೇವ ಪಿ ಯು ಕಾಲೇಜುಗಳು, ಮಹಾದೇವ ಪಿ ಯು ಕಾಲೇಜು ಅಂತಂದ್ರೆ ತಪ್ಪಾಗಲಾರದು.
ವಿದ್ಯಾರ್ಥಿಗಳ ಕಲಿಕೆಗೆ ಅತ್ಯವಶ್ಯಕವಾದ ಎಲ್ಲ ಮೂಲಭೂತ ಸೌಕರ್ಯಗಳು ಮಹಾದೇವ ಕಾಲೇಜಿನಲ್ಲಿದೆ. ಪ್ರೆಶೋತ್ಸವ ಕಾರ್ಯಕ್ರಮದಲ್ಲಿ ಡಿಡಿಪಿಐ ಮೋಹನ್ ಕುಮಾರ್ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಎರಡು ಸಾವಿರದ ಹದಿನಾರು ಹದಿನೇಳನೇ ಸಾಲಿನಲ್ಲಿ ಪ್ರಾರಂಭವಾದ ಮಹಾದೇವ ಪದವಿ ಪೂರ್ವ ಕಾಲೇಜಿನ ಪ್ರೆಶೋತ್ಸವ ಕಾರ್ಯಕ್ರಮವನ್ನು ಇಂದು ಹೊಸಕೋಟೆ ನಗರದ ಕಾಲೇಜು ಆವರಣದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಜಿಲ್ಲಾ ಉಪನಿರ್ದೇಶಕರಾದ ಮೋಹನ್ ಕುಮಾರ್ ಅವರು, ಟೈಮ್ಸ್ ಆಫ್ ಇಂಡಿಯಾದ ಮುಖ್ಯಸ್ಥರಾದ ತೇಜಸ್ ಜಿವಿರವರು, ಶ್ರೀನಿವಾಸ್ರವರು ಸೇರಿದಂತೆ ಕಾಲೇಜು ಆಡಳಿತ ಮಂಡಳಿಯ ನವನೀಶ್ ರೆಡ್ಡಿರವರು, ಹರೀಶ್, ಮಯೂರ್ ಹಾಗೂ ಲಿಖಿತ್ ನಂದನ್ ರಾಜ್ ಸೇರಿದಂತೆ ಸಂಸ್ಥೆಯ ಸಿಬ್ಬಂದಿ ವರ್ಗದವರು, ಬೋಧಕೇತರ ಸಿಬ್ಬಂದಿ ವರ್ಗದವರು ಸೇರಿದಂತೆ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಈ ಒಂದು ಸುಂದರ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ ಬಂದಿದೆ.
ಪ್ರೆಶೋತ್ಸವ ಸಮಾರಂಭವೆಂದರೆ ಹೊಸ ವಿದ್ಯಾರ್ಥಿಗಳನ್ನು ಹಳೆ ವಿದ್ಯಾರ್ಥಿಗಳು ಸ್ವಾಗತಿಸುವುದು, ಕಾಲೇಜಿನ ರೀತಿ ನೀತಿ ರಿವಾಜುಗಳ ಬಗ್ಗೆ ಪರಿಚಯ ಮತ್ತು ಸಾಂಸ್ಕೃತಿಕ ಹಬ್ಬವಾಗಿದ್ದು, ಈ ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಪನಿರ್ದೇಶಕರಾದ ಮೋಹನ್ ಕುಮಾರ್ ಅವರು ಮಾತನಾಡಿ, ಕಲಿಕೆಗೆ ಅತ್ಯವಶ್ಯಕವಾದ ಎಲ್ಲ ವಾತಾವರಣ ಇಲ್ಲಿದ್ದು, ಕಳೆದ ಸಾಲಿನಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹನ್ನೊಂದನೇ ಸ್ಥಾನದಲ್ಲಿದ್ದುದನ್ನು ಎಂಟನೇ ಸ್ಥಾನಕ್ಕೆ ತರಲಾಗಿದೆ.
ಆ, ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್.
ಮುಂದಿನ ದಿನಗಳಲ್ಲಿ ಇಂತಹ ಕಾಲೇಜುಗಳ ಸಹಕಾರದಿಂದ ಪೂರ್ಣ ಫಲಿತಾಂಶ ಪಡೆದು ಅದನ್ನು ನಾಲ್ಕನೇ ಸ್ಥಾನಕ್ಕೆ ತರುವ ಪ್ರಯತ್ನವನ್ನು ಮಾಡುತ್ತೇವೆ ಎಂದರು. ಇನ್ನು ಇದೇ ಸಂದರ್ಭದಲ್ಲಿ ಭಾಷಣಕಾರರಾಗಿ ಆಗಮಿಸಿದ್ದ ಟೈಮ್ಸ್ ಆಫ್ ಇಂಡಿಯಾದ ಮುಖ್ಯಸ್ಥರಾದ ತೇಜಸ್ ಜೀವಿರವರು ಮಾತನಾಡಿ, ಶಿಕ್ಷಣದ ಜೊತೆಗೆ ಆರ್ಥಿಕ ಸ್ವಾವಲಂಬನೆ, ಆರ್ಥಿಕ ಹೂಡಿಕೆಯು ಕೂಡ ಅತ್ಯವಶ್ಯಕವಾಗಿದ್ದು, ಹೂಡಿಕೆಗೆ ಹಲವಾರು ವೇದಿಕೆಗಳಿದ್ದು ಅದನ್ನು ಸದುಪಯೋಗಪಡಿಸಿಕೊಳ್ಳಬೇಕು ಎಂದರು. ಇನ್ನು ವಿದ್ಯಾರ್ಥಿಗಳು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಹಮ್ಮಿಕೊಂಡಿದ್ದು, ಇದೇ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಆಗಮಿಸಿದ್ದ ಅತಿಥಿಗಳನ್ನು ಅಭಿನಂದಿಸಲಾಯಿತು. ಕಾಲೇಜಿನ ಪ್ರಾಂಶುಪಾಲರಾದ ರಾಮನಾಥ್ ಅವರು ಮಾತನಾಡಿ, ಕಾಲೇಜಿನ ಬಗ್ಗೆ ಮಾಹಿತಿಯನ್ನು ನೀಡಿ, ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಕೇವಲ ನೂರ ಅರವತ್ತು ವಿದ್ಯಾರ್ಥಿಗಳಿಂದ ಪ್ರಾರಂಭವಾದ ಕಾಲೇಜು ಇಂದು ಸಾವಿರಾರು ವಿದ್ಯಾರ್ಥಿಗಳನ್ನು ಉತ್ತಮ ಪ್ರಜೆಗಳನ್ನಾಗಿ ದೇಶಕ್ಕೆ ಕೊಡುಗೆಯಾಗಿ ನೀಡಿದೆ ಎಂದರು.
Today, which is all about finances and financial knowledge, what you are having at this point of time or wish which you wish to achieve on a future day. It's becoming richer and the poor is becoming poorer. Why is that a true or is it a false? Is it a myth? It is a myth. I would say that is not the truth in life. So what happens is, it is us. You know, we should be more responsible, we should be knowledgeable, and we should put in an effort to know more about it. See, because everything which defines a man's success or st- young, young students like you, what defines your success is you, you have to progress well, you have to study well, As sir told, you know, you should come first in the district, and only then you can be successful in life. And once you're successful in life, money will chase you. You should never chase money. Money is not everything in the initial stage of life. Your hard work, your dedication, and what you're going to learn as a best practices is going to define your future.
ಕೋಟೆ ತಾಲೂಕಿನ ಮಹಾದೇವ ಪಿ ಯು ಕಾಲೇಜ ಅಲ್ಲಿ ನಡೆದ ನಡೆಯತಕ್ಕಂತಹ ಒಂದು ಫ್ರೆಶರ್ಸ್ ಡೇ, ಪ್ರಥಮ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಸ್ವಾಗತ ಕಾರ್ಯಕ್ರಮ, ಈ ಒಂದು ಕಾರ್ಯಕ್ರಮ ಭಾಗವಹಿಸಿದ್ದೀನಿ. ಇದು ಭಾಳ ಸ ತುಂಬ ಖುಷಿಯಾಗುತ್ತೆ. ಯಾಕೆಂದರೆ ವಿದ್ಯಾರ್ಥಿಗಳು ಭಾಳ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಕಾರ್ಯಕ್ರಮ ಭಾಗವಹಿಸಿದ್ದಾರೆ. ಹಾಗೂ ಇನ್ನು ಮೇಲೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಇನ್ನೇನು ನೀಡಲಿದ್ದಾರೆ. ನಾನು ವಿದ್ಯಾರ್ಥಿಗಳಿಗೆ ಕೇಳ್ಕೊಳ್ಳೋದು ಏನಪ್ಪ ಅಂತಂದರೆ, ಈ ಒಂದು ನಮ್ಮ ಗ್ರಾಮಾಂತರ ಜಿಲ್ಲೆ ಈ ಎಲ್ಲ ಇಡೀ ರಾಜ್ಯದಲ್ಲಿಯೇ ಒಂದು ಉನ್ನತ ಶೈಕ್ಷಣಿಕ ಜಿಲ್ಲೆ ಆಗಬೇಕು ಅಂತಕ್ಕಂಥದ್ದು ನನ್ನ ಆಶಯ. ಆ ದೃಷ್ಟಿಯಿಂದಾಗಿ ನಾನು ಮಕ್ಕಳಲ್ಲಿ ಮತ್ತೊಮ್ಮೆ ಕೇಳ್ಕೊಳ್ಳೋದು, ಒಳ್ಳೆಯ ರೀತಿಯಲ್ಲಿ ಭಾಳ ಚೆನ್ನಾಗಿ ಕಷ್ಟಪಟ್ಟು ಓದಬೇಕು. ಈ ವರ್ಷ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಇನ್ನೂ ಕೂಡ ಉತ್ತಮ ದರ್ಜೆಯಲ್ಲಿ ಪಾಸಾದ ಮೂಲಕ ನಮ್ಮ ಜಿಲ್ಲೆಗೆ, ಗ್ರಾಮಾಂತರ ಜಿಲ್ಲೆಗೆ ಹೆಸರನ್ನ ತಂದು ಕೊಡಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಈ ಜಿಲ್ಲೆ ಅಟ್ಲೀಸ್ಟ್ ಒಂದು ನಾಲ್ಕನೇ ಸ್ಥಾನಕ್ಕಾದರೂ ಬಂದರೆ ನನಗೆ ಅತ್ಯಂತ ಸಂತೋಷ ಸಂತೋಷವಾಗುತ್ತೆ. ಕಾರಣ, ಈಗ ಅಂಥದ್ದೇ ಕಾಲೇಜುಗಳು ಈ ಒಂದು ಜಿಲ್ಲೆ ಇದ್ದಾವೆ. ಸುಮಾರು ಕಾಲೇಜುಗಳಿಂದ ನಮ್ಮ ಒಟ್ಟು ನಮ್ಮ ಜಿಲ್ಲೆಯಲ್ಲಿ ಒಂದು ಇಪ್ಪತ್ತೈದು ಸಾವಿರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಹಾಗೂ ಒಟ್ಟು ತೊಂಬತ್ತು ಕಾಲೇಜುಗಳು ಇಲ್ಲಿದ್ದಾವೆ. ಇದರಲ್ಲಿ ಸಾಕಷ್ಟು ಕಾಲೇಜುಗಳು ಸೆಂಟ್ ಪರ್ಸೆಂಟ್ ರಿಸಲ್ಟನ್ನು ಕೂಡ ಕೊಡ್ತಾ ಬಂದಿದ್ದಾವೆ. ಆದ್ದರಿಂದಾಗಿ ಈ ಒಂದು ಕಾಲೇಜು ಕೂಡ ಒಂದು ಮಹಾದೇವ ಕಾಲೇಜು ಕೂಡ ಒಂದು ಉತ್ತಮವಾದಂಥ ಕಾಲೇಜು. ಸೊ ಇಲ್ಲಿ ನನ್ನನ್ನು ಕರೆದು ಆಹ್ವಾನಿಸಿ ಈ ಒಂದು ಸಭೆಯಲ್ಲಿ ಭಾಗವಹಿಸೋಕ್ಕೆ ನನಗೆ ಅವಕಾಶವನ್ನು ಕಲ್ಪಿಸಿದ್ದಾರೆ. ಈ ಒಂದು ಶಿಕ್ಷಣ ಸಂಸ್ಥೆಯವರಿಗೆ, ಪ್ರಾಂಶುಪಾಲರಿಗೂ ಕೂಡ ನಮಸ್ಕಾರವನ್ನು ತಿಳಿಸ್ತೇನೆ. ಜೊತೆಗೆ ವಿದ್ಯಾರ್ಥಿಗಳಿಗೆ ನಾನು ಕಳೆದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತನೇ ಸಾಲಿನಲ್ಲಿ ನೀವು ಹೇಳಿದಾಗೆ ಹನ್ನೊಂದನೇ ಸ್ಥಾನದಲ್ಲಿದ್ದಂಥ ಈ ಒಂದು ಜಿಲ್ಲೆ ಕಳೆದ ವರ್ಷ ಇಪ್ಪತ್ತೈದು ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎಂಟನೇ ಸ್ಥಾನಕ್ಕೆ ಬಂದಿದೆ. ಒಂದು ಮೂರು ಸ್ಥಾನಗಳು ಇನ್ಕ್ರೀಸ್ ಆಗಿದೆ. ನನ್ನ ಉದ್ದೇಶ ಈ ವರ್ಷದಲ್ಲಿ ಅಟ್ಲೀಸ್ಟ್ ನಾಲ್ಕನೇ ಸ್ಥಾನಕ್ಕೆ ಬರಬೇಕು, ಬಂದೇ ಬರುತ್ತೆ ಅಂತಕ್ಕಂಥದ್ದು ಆತ್ಮವಿಶ್ವಾಸನ ಇಟ್ಕೊಂಡಿದ್ದೀನಿ. ಇದಕ್ಕೆಲ್ಲ ಕೂಡ ಪ್ರಾಂಶುಪಾಲರ ಸಂಘ, ಪ್ರಾಂಶುಪಾಲರುಗಳು ಹಾಗೂ ವಿದ್ಯಾರ್ಥಿಗಳ ಕೈ ಜೋಡಿಸಿ ಮಾತ್ರ ಕೈ ಜೋಡಿಸಿದಾಗ ಮಾತ್ರ ಈ ಒಂದು ಫಲಿತಾಂಶ ಲಭಿಸ ಸಾಧ್ಯ. ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಆಲೋಚನೆ ಮಾಡ್ತಾರೆ. ನಾನು ಕೂಡ ಶ್ರಮವಹಿಸಿ ಎಲ್ಲ ಕಾಲೇಜುಗಳಿಗೆ ಭೇಟಿ ಕೊಡ್ತೇನೆ. ಕೊಟ್ಟು ಈ ಫಲಿತಾಂಶ ಉನ್ನತೀಕರಿಸ್ಬೇಕಾದ್ರೆ ಏನೆಲ್ಲ ಕ್ರಮಗಳು ಎಲ್ಲವನ್ನು ಕೂಡ ನಾನು ಮಾಡ್ತೇನೆ. ಮತ್ತು ಈ ಒಂದು ಜಿಲ್ಲೆ ಅಟ್ಲೀಸ್ಟ್ ಒಂದನೇ ಸ್ಥಾನ ಅಲ್ಲದರೂ ಕೂಡ ನಾಲ್ಕು ಸ್ಥಾನ ಸ್ಥಾನಕ್ಕೆ ನಾನು ಮನ ಮನ ಕಾಯವಾಚ ಮನಸ್ಸ ನಾನು ಕ್ರಮ ಕೈಗೊಳ್ತೇನೆ. ಈ ಕಾಲೇಜು ಒಂದು ನಿಜವಾಗ್ಲೂ ಕೂಡ ನಮ್ಮ ಹೊಸಕೋಟೆ ಜಿಲ್ಲೆಗಳಲ್ಲಿ ಇರ್ತಕ್ಕಂಥ ಕಾಲೇಜುಗಳು ಅತ್ಯಂತ ಒಂದು ಒಳ್ಳೆಯ ಕಾಲೇಜಾಗಿ ಹೊರಹೊಮ್ತಾ ಇದೆ. ಅದು ನಿಜವಾಗ್ಲೂ ಕೂಡ ಸಂತೋಷದ ವಿಚಾರ. ಇಲ್ಲಿ ಹೆಚ್ಚಿನ ವಿದ್ಯಾರ್ಥಿಗಳು ನೈಂಟಿ ನೈನ್ ಪರ್ಸೆಂಟ್ ಬಂದಿದೆ. ಹಾಗೂ ಇದೇ ಮೊಟ್ಟ ಮೊದಲು ಆ ಕಾಮರ್ಸಲ್ಲಿ ಜಿಲ್ಲೆಗೆ ಪ್ರಥಮ ಸ್ಥಾನ, ದ್ವಿತೀಯ ಸ್ಥಾನವನ್ನು ಪಡೆದಿದೆ ಮತ್ತು ಸೈನ್ಸಲ್ಲಿ ತೃತೀಯ ಸ್ಥಾನವನ್ನು ಪಡ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಒಳ್ಳೆಯ ಆ, ಇದು ಏನು ಈ ಒಂದು ಆ, ಫಲಿತಾಂಶವನ್ನು ತರ್ತಾರೆ. ಅದಕ್ಕೆ ಎಲ್ಲ ಉಪನ್ಯಾಸಕರು, ಪ್ರಾಂಶುಪಾಲರು ಪರಿಶ್ರಮ, ಅವು ಯಾವ ಹಗಲಿರುಳು ಕೂಡ ವಿದ್ಯಾರ್ಥಿಗಳಿಗಾಗಿ ದುಡಿತಾ ಇದ್ದಾರೆ ಅಂತಕ್ಕಂಥ ನಿಜವಾಗ್ಲೂ ಕೂಡ ಒಳ್ಳೆಯ ಹೆಮ್ಮೆಯ ವಿಚಾರ.
ಮಹಾದೇವ ಪದವಿ ಪೂರ್ವ ಕಾಲೇಜು ಎರಡು ಸಾವಿರದ ಹದಿನಾರು ಹದಿನೇಳನೇ ವರ್ಷದಲ್ಲಿ ಪ್ರಾರಂಭ ಆಗಿ ಸರ್. ಸೊ ಮೊದಲು ನಮ್ಮ ನೂರ ಅರವತ್ತು ವಿದ್ಯಾರ್ಥಿಗಳಿದ್ದಂತಹ ಪದವಿ ಪೂರ್ವ ಕಾಲೇಜು ಇವತ್ತು ಸರಿಸುಮಾರು ಸಾವಿರದ ನೂರ ಐವತ್ತು ವಿದ್ಯಾರ್ಥಿಗಳನ್ನು ಒಳಗೊಂಡಿದೆ. ಈ ಒಂದು ಪದವಿ ಪೂರ್ವ ಕಾಲೇಜು ಶ್ರೀ ಸಾಯಿ ಎಜುಕೇಷನ್ ಟ್ರಸ್ಟ್ನ ಅಡಿಯಲ್ಲಿ ರಾಮಾಂಜನಿ ಸರ್ ಅವರ ಅಧ್ಯಕ್ಷತೆಯಲ್ಲಿ ಪ್ರಾರಂಭವಾದಂಥ ಒಂದು ಸಂಸ್ಥೆ. ಸೊ ನಮ್ಮಲ್ಲಿ ಹರೀಶ್, ನವನೀಶ್ವರ್ ರೆಡ್ಡಿ ಮತ್ತು ಮಯೂರ್ ಅಂತ, ಆ, ಲಿಖಿತ್ ರಾಜ್ ಅಂತ ನಮ್ಮಲ್ಲಿ ಟ್ರಸ್ಟ್ನ ಮೆಂಬರ್ಗಳು ಸಹ ಇದ್ದಾರೆ. ಸೊ ಎಲ್ಲರ ಸಹಕಾರದಿಂದ ಇವತ್ತು ನಮ್ಮ ಕಾಲೇಜು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪದ ಪದವಿ ಪೂರ್ವ ಫಲಿತಾಂಶದಲ್ಲಿ ಜಿಲ್ಲೆಗೆ ಪ್ರಥಮ ಮತ್ತು ದ್ವಿತೀಯ ಸ್ಥಾನವನ್ನು ಪಡೆದು, ಸೈನ್ಸ್ ವಿಭಾಗದಲ್ಲಿ ತೃತೀಯ ಸ್ಥಾನವನ್ನು ಪಡೆದು ಜಿಲ್ಲೆಗೆ ಒಂದು ಆ, ಕೀರ್ತಿಯನ್ನು ತಂದುಕೊಟ್ಟಂತಹ ಒಂದು ಕಾಲೇಜು ಅಂತಲೇ ಹೇಳ್ಬೋದು. ಅದಕ್ಕೆ ಪ್ರ- ಬಹುಮುಖ್ಯವಾಗಿ ಸಹಕಾರ ಯಾರ್ದು ಅಂತ ನಮ್ಮ ಡಿಪಾರ್ಟ್ಮೆಂಟ್ನ ಉಪನಿರ್ದೇಶಕರಾದಂತಹ ಮೋಹನ್ ಸರ್ ಅವರಾಗಿರ್ಬೋದು, ಅದೇ ರೀತಿ ನಮ್ಮ ಶಾಲೆಯ ಉಪನ್ಯಾಸಕ ವರ್ಗದವರು ಹಾಗೂ ಎಲ್ಲ ನೆಚ್ಚಿನ ವಿದ್ಯಾರ್ಥಿಗಳ ಸಹಕಾರದಿಂದ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಸೊ ಪ್ರಥಮ ಸ್ಥಾನ ಗಳಿಸಲಿಕ್ಕೆ ಸಾಧ್ಯ ಆಯಿತು. ಸೊ ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತಮ ಫಲಿತಾಂಶವನ್ನು ಕೊಡೋದ್ರ ಮುಖಾಂತರ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹನ್ನೊಂದನೇ ಸ್ಥಾನದಲ್ಲಿದ್ದಂತಹ ನಮ್ಮ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಸೊ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಎಂಟನೇ ಸ್ಥಾನಕ್ಕೆ ಏರಿಕೆಯಾಗಿದೆ. ಅದು ಮುಂದಿನ ವರ್ಷಗಳಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಲ್ಲಿ ನಾಲ್ಕನೇ ಸ್ಥಾನ, ಮೊದಲ ಸ್ಥಾನ ತುಂಬಲಿ ಅಂತ ನಾನು ಹಾರೈಸ್ತಾ.